ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ ಮತ್ತು ಪಾತಾಳದ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೆ, ಅತಳ ಹೆಸರಿನಿಂದ ಪ್ರಖ್ಯಾತವಾದ ಪ್ರಥಮ ವಿವರವು ಅಂದರೆ ಬಿಲವು ಪರಮ ಮನೋಹರವಾಗಿದೆ. ಈ ಬಿಲದಲ್ಲಿ ಬಲ ಎಂಬ ದಾನವನು ಇರುತ್ತಾನೆ. ಅತ್ಯಂತ ಅಭಿಮಾನಿ ಈ ದೈತ್ಯನ ತಂದೆಯ ಹೆಸರು ಮಯ. ಇವನು ತೊಂಬತ್ತಾರು ಬಗೆಯ ಮಾಯೆಗಳನ್ನು ರಚಿಸಿರುವನು. ಇದರಿಂದ ಎಲ್ಲ ಕಾಮನೆಗಳ ಸಿದ್ಧಿಯಲ್ಲಿ ಸಹಾಯವಾಗುತ್ತದೆ. ಮಾಯಾವಿ ಜನರು ಅವುಗಳಲ್ಲಿ ಕೆಲವು ಮಾಯೆಗಳನ್ನು ಕೂಡಲೇ ಅರಿತುಕೊಳ್ಳುತ್ತಾರೆ. ಬಲಿಷ್ಠನಾದ ಆ ದೈತ್ಯನು ಬಹಳ ಪರಾಕ್ರಮಿಯಾಗಿರುವನು. ನಾರದನೆ, ಈಗ ವಿತಳ ಎಂಬ ಎರಡನೆಯ ಬಿಲದ ಪ್ರಸಂಗವನ್ನು ಕೇಳು. ಈ ಬಿಲವು ಅತಳದಿಂದ ಕೆಳಗೆ ಇದೆ. ಇಲ್ಲಿ ಹಾಟಕೇಶ್ವರ ಹೆಸರಿನಿಂದ ಪ್ರಸಿದ್ಧನಾದ ಭಗವಾನ್ ಶಂಕರನು ಇರುತ್ತಾನೆ. ಅವನು ತನ್ನ ಪಾರ್ಶ್ವದರನ್ನು ಜೊತೆಯಲ್ಲಿ ಇರಿಸಿಕೊಂಡಿರುವನು. ಬ್ರಹ್ಮನು ರಚಿಸಿದ ಸೃಷ್ಟಿಯನ್ನು ಬೆಳೆಸುವುದೇ ಇವನು ಇಲ್ಲಿ ನೆಲೆಸಿದ ಮುಖ್ಯ ಉದ್ದೇಶವಾಗಿದೆ. ದೇವತೆಗಳಿಂದ ಪೂಜಿತನಾಗಿ ಇವನು ಭವಾನಿಯೊಂದಿಗೆ ವಿರಾಜಿಸುತ್ತಿರುವನು. ಅಲ್ಲಿ ಭಗವಾನ್ ಶಂಕರ ಮತ್ತು ಪಾರ್ವತಿಯ ತೇಜದಿಂದ ಹಾಟಕಿ ಎಂಬ ಒಂದು ಶ್ರೇಷ್ಠ ನದಿಯು ಹೊರಟಿದೆ. ವಾಯುವಿನ ಪ್ರೇರಣೆಯಿಂದ ಪ್ರಚಂಡ ಅಗ್ನಿಯು ಉತ್ಸಾಹದಿಂದ ಇದರ ಅದರ ನೀರನ್ನು ಕುಡಿಯುತ್ತಾ ಇರುತ್ತಾನೆ. ನೀರು ಕುಡಿಯುವಾಗ ಅಗ್ನಿಯು ಉಗುಳಿದ ನೀರೇ ಹಾಟಕ ಎಂಬ ಪ್ರಸಿದ್ಧ ಸುವರ್ಣ ಉಂಟಾಗುತ್ತದೆ. ದೈತ್ಯರು ಅದನ್ನು ತುಂಬಾ ಪ್ರೇಮಿಸುವರು. ಅವರ ಪತ್ನಿಯರು ಅದರ ಒಡವೆಗಳನ್ನು ಮಾಡಿಸಿ ಸದಾ ತೊಟ್ಟುಕೊಳ್ಳುತ್ತಾರೆ. ನಾರದನೆ, ಈ ವಿತಳದ ಕೆಳಗೆ ಸುತಳ ಎಂಬ ಬಿಲವಿದೆ. ಈ ಸುತಳವು ಎಲ್ಲ ಬಿಲಗಳಿಗಿಂತ ಶ್ರೇಷ್ಠವೆಂದು ತಿಳಿಯಲಾಗಿದೆ. ಇಲ್ಲಿ ವಿರೋಚನ ಕುಮಾರ ಬಲಿಯು ಇರುತ್ತಾನೆ. ಬಲಿಯು ಬಹಳ ಯಶಸ್ವಿ ಪುರುಷನಾಗಿರುವನು. ದೇವೇಂದ್ರನ ಪರಮಪ್ರಿಯ ಕಾರ್ಯವನ್ನು ಮಾಡಲಿಕ್ಕಾಗಿ ಭಗವಾನ್ ಶ್ರೀಹರಿಯು ವಾಮನ ರೂಪದಿಂದ ಪ್ರಕಟನಾಗಿದ್ದನು. ಅವನೇ ಬಲಿಯನ್ನು ಈ ಲೋಕದಲ್ಲಿ ನೆಲೆಸುವ ವ್ಯವಸ್ಥೆ ಮಾಡಿದ್ದನು. ಭಗವಂತನು ಮೊದಲಿಗೆ ಮೂರು ಲೋಕಗಳ ಸಂಪತ್ತನ್ನು ಇಲ್ಲಿಗೆ ಕಳಿಸಿಕೊಟ್ಟನು. ಬಳಿಕ ದಾನವರಾಜ ಬಲಿಯನ್ನು ಇಲ್ಲಿ ನೆಲೆಗೊಳಿಸಿದನು. ಅದನ್ನು ಇಂದ್ರಾದಿ ದೇವತೆಗಳು ಪಡೆಯಲಾರರು. ಆ ಅಮಿತ ಲಕ್ಷ್ಮಿಯು ಇವನ ಬಳಿಯಲ್ಲಿ ಇದೆ. ಬಲಿಯು ಈ ದೇವಾದಿದೇವ ಭಗವಾನ್ ಶ್ರೀಹರಿಯನ್ನು ಭಕ್ತಿಪೂರ್ವಕ ಆರಾಧಿಸುತ್ತಾನೆ. ಇವನ ವಿಚಾರ ಸದಾ ಪವಿತ್ರವಾಗಿರುತ್ತದೆ. ಈಗಲೂ ಸುತಲ ಲೋಕದಲ್ಲಿ ಬಲಿಯ ಅಧಿಪತ್ಯವಿದೆ. ನಾರದನೆ, ಭಗವಾನ್ ವಾಸುದೇವನಲ್ಲಿ ಸಮಸ್ತ ಪುರುಷಾರ್ಥಗಳನ್ನು ಕರುಣಿಸುವ ಪೂರ್ಣ ಯೋಗ್ಯತೆ ಇದೆ ಎಂದು ಮಹಾತ್ಮರು ಹೇಳುತ್ತಾರೆ.
ಇವನನ್ನು ಅಖಿಲ ಜಗತ್ತಿನ ಸ್ವಾಮಿ ಶ್ರೀಹರಿ ಎಂದು ಹೇಳುತ್ತಾರೆ. ಇವನು ದಾನಪಾತ್ರನಾಗಿ ಬಲಿಯ ಬಳಿಗೆ ಹೋದನು. ಬಲಿಯು ಇವನಿಗೆ ಇಡೀ ಪೃಥ್ವಿಯನ್ನು ದಾನ ಮಾಡಿದನು. ಆ ದಾನದ ಫಲವಾಗಿ ಸುತಲ ಲೋಕದ ರಾಜ್ಯವು ಸಿಗುವುದು ಸರ್ವಥಾ ಉಚಿತವೆಂದು ತಿಳಿಯಲಾಗುವುದಿಲ್ಲ. ಏಕೆಂದರೆ ಯಾವನಾದರೂ ಈ ದೇವಾಧಿದೇವನ ನಾಮವನ್ನು ವಿವಶನಾಗಿಯಾದರೂ ಉಚ್ಚರಿಸಿದರೆ ಅವನು ತನ್ನ ಕರ್ಮರೂಪಿ ಬಂಧನವು ಆಯಾಸವಿಲ್ಲದೆ ಕಡಿದು ಹೋಗುವುದು. ಈ ಭಗವಂತನು ಸಂಪೂರ್ಣ ಜಗತ್ತಿನ ನಿಪುಣ ಶಾಸಕನಾಗಿರುವನು. ಯೋಗಿಗಳು ಕ್ಲೇಶರೂಪಿ ಬಂಧನವನ್ನು ಹರಿದೊಗೆಯಲು ನಿರಂತರ ಸಾಂಖ್ಯ, ಯೋಗ ಮೊದಲಾದ ಸಾಧನೆಗಳನ್ನು ಮಾಡುತ್ತಾರೆ. ಹೀಗೆ ಪ್ರಭುವು ಬಲಿಗೆ ಮಾಡಿದ ಸುತಲ ಲೋಕದ ದಾನವು ಯಾವುದೇ ಉದಾರತೆ ಎಂದು ಹೇಳಲಾಗುವುದಿಲ್ಲ. ನಾರದನೆ, ಇದು ನಮ್ಮ ಮೇಲಿನ ಭಗವಂತನ ಕೃಪೆ ಎಂದು ತಿಳಿಯಬೇಕು. ಅವನು ಭೋಗಗಳ ಮಾಯಾಮಯ ಐಶ್ವರ್ಯವನ್ನು ಇಂದ್ರನಿಗೆ ಕೊಡಲಿಕ್ಕಾಗಿ ಈ ಪ್ರಯತ್ನ ಮಾಡಿದ್ದನು. ಈ ಐಶ್ವರ್ಯವು ಸಮಸ್ತ ಕ್ಲೇಶಗಳ ಕಾರಣವಾಗಿದೆ. ಇದು ಬಂದಾಗ ಪರಮಾತ್ಮನ ಸ್ಮರಣೆಯು ಮನಸ್ಸಿನಿಂದ ದೂರವಾಗುತ್ತದೆ. ಭಗವಾನ್ ವಿಷ್ಣು ಸಾಕ್ಷಾತ್ ಈಶ್ವರನಾಗಿರುವನು. ಅವನಿಗೆ ಸಮಸ್ತ ಉಪಾಯಗಳ ಜ್ಞಾನ ಸಹಜವಾಗಿದೆ. ಕಪಟದಿಂದ ಬೇಡಿ ಅವನು ಬಲಿಯ ಸರ್ವಸ್ವವನ್ನು ಕಿತ್ತುಕೊಂಡಿದ್ದನು. ಕೇವಲ ದೇಹ ಮಾತ್ರ ಬಿಟ್ಟು ಬಿಟ್ಟಿದ್ದನು. ಕಾರಣ ಬೇರೆ ಯಾವುದೇ ಉಪಾಯ ಆಗ ಸುಲಭವಾಗಿರಲಿಲ್ಲ. ಭಗವಂತನು ಸರ್ವ ಸಮರ್ಥನೇ ಆಗಿರುವನು. ಅವನು ವರುಣ ಪಾಶಗಳಿಂದ ಕಟ್ಟಿ ಕಟ್ಟಿ ಬಲಿಯನ್ನು ಈ ಸುತಲ ಲೋಕಕ್ಕೆ ಕೊಂಡು ಹೋದನು ಹಾಗೂ ಅಲ್ಲೇ ನೆಲೆಗೊಳಿಸಿದನು. ಆಗ ಬಲಿಯು ತನ್ನ ಉದ್ಗಾರವನ್ನು ಹೀಗೆ ಪ್ರಕಟಿಸಿದ್ದನು. ಬೃಹಸ್ಪತಿಯಂತಹ ಮಂತ್ರಿಯನ್ನು ಪಡೆದಿದ್ದರೂ ಇಂದ್ರನು ಬಹಳ ಮೂರ್ಖನೆಂದು ಕಾಣುತ್ತದೆ. ಅದಕ್ಕಾಗಿ ಅವನು ಈ ಪರಮ ಪ್ರಸನ್ನ ಶ್ರೀಹರಿಯಲ್ಲಿ ಸಾಂಸಾರಿಕ ಸಂಪತ್ತನ್ನು ಯಾಚಿಸಿದನು. ಈ ಮೂರು ಲೋಕಗಳ ಐಶ್ವರ್ಯವು ಎಷ್ಟು ತುಚ್ಛವಾಗಿದೆ. ಭಗವಂತನ ಆಶೀರ್ವಾದದ ಮಹಿಮೆ ಅಪಾರವಾಗಿದೆ. ಅದನ್ನು ಬಿಟ್ಟು ಸಾಂಸಾರಿಕ ಸಂಪತ್ತಿನಲ್ಲಿ ಪ್ರೇಮವಿರಿಸುವವನು ಖಂಡಿತ ಮೂರ್ಖನೇ ಸರಿ. ನನ್ನ ಪಿತಾಮಹ ಶ್ರೀಮಾನ್ ಪ್ರಹ್ಲಾದರು ಭಗವಂತನಲ್ಲಿ ಬಹಳ ಪ್ರೇಮವಿರಿಸಿದ್ದರು. ಸಮಸ್ತ ಜಗತ್ತಿನ ಕಲ್ಯಾಣ ಮಾಡುವುದೇ ಅವರಿಗೆ ಪ್ರಿಯವಾಗಿತ್ತು. ಆದ್ದರಿಂದ ಅವರು ಭಗವಂತನಲ್ಲಿ ನನ್ನ ಹೃದಯದಲ್ಲಿ ದಾಸ್ಯ ಭಕ್ತಿಯ ಉದಯವಾಗಲಿ ಎಂದು ವರವನ್ನು ಬೇಡಿದ್ದರು. ಅವರ ತಂದೆಯು ವೀರ ಪುರುಷರಾಗಿದ್ದರು. ಅವರ ಜೀವನ ಲೀಲೆಯು ಮುಗಿದು ಹೋದಾಗ ಭಗವಾನ್ ವಿಷ್ಣು ಅವರ ಅತುಲ ಸಂಪತ್ತು ನನ್ನ ಪತ ಪಿತಾಮಹ ಪ್ರಹ್ಲಾದರಿಗೆ ಕೊಡುತ್ತಿದ್ದರು. ಆದರೆ ಭಗವತ್ ಪ್ರೇಮಿ ನನ್ನ ಪಿತಾಮಹರು ಅದನ್ನು ಸ್ವೀಕರಿಸಲಿಲ್ಲ.
ಭಗವಂತನ ಪ್ರಭಾವದ ತುಲನೆ ಮಾಡಲಾಗುವುದಿಲ್ಲ. ಅವನು ಅಖಿಲ ಜಗತ್ತಿನ ಉಪಾಧಿಯಿಂದ ಸಂಪನ್ನನಾಗಿರುವನು. ದೋಷದ ಭಂಡಾರನಾದ ನನ್ನಂತಹ ವ್ಯಕ್ತಿಯು ಅವನ ಪ್ರಭಾವವನ್ನು ಹೇಗೆ ತಾನೇ ತಿಳಿಯಬಲ್ಲನು? ಈ ರೀತಿಯ ವಿಚಾರ ಸಂಪನ್ನ ಪರಮ ಆದರಣೀಯ ಆ ದಾನವರಾಜ ಬಲಿಯು ಈಗಲೂ ಸುತಲ ಲೋಕದಲ್ಲಿ ವಿರಾಜಿಸುತ್ತಿರುವನು. ಸ್ವತಃ ಭಗವಾನ್ ಶ್ರೀವಿಷ್ಣುವು ಅವನ ದ್ವಾರಪಾಲಕನಾಗಲು ಸ್ವೀಕರಿಸಿಕೊಂಡನು. ಒಮ್ಮೆ ಜಗತ್ತನ್ನೇ ಅಳಿಸುವ ಬ ರಾವಣನು ದಿಗ್ವಿಜಯಿಯಾಗಲು ಸುತಲ ಲೋಕದಲ್ಲಿ ಪ್ರವೇಶಿಸುತ್ತಿದ್ದನು. ಅಷ್ಟರಲ್ಲಿ ಭಕ್ತರ ಮೇಲೆ ಅನುಗ್ರಹ ಮಾಡುವ ಭಗವಾನ್ ಶ್ರೀಹರಿಯು ತನ್ನ ಕಾಲಿನ ಉಂಗುಷ್ಟದಿಂದ ಅವನಿಗೆ ಏಟು ಕೊಟ್ಟಾಗ ಅವನು ಹತ್ತು ಸಾವಿರ ಯೋಜನ ದೂರಕ್ಕೆ ಹೋಗಿ ಬಿದ್ದನು. ಬಲಿಯು ಇಂತಹ ಉದಾರ ಶ್ರೇಷ್ಠ ಪುರುಷನಾಗಿರುವನು. ಸಮಸ್ತ ಸುಖಗಳನ್ನು ಭೋಗಿಸುವ ಅವಕಾಶ ಅವನಿಗೆ ಲಭಿಸಿತ್ತು. ದೇವಾಧಿದೇವ ಭಗವಾನ್ ಶ್ರೀಹರಿಯ ಕೃಪೆಯಿಂದ ಅವನು ಸುತಳ ಲೋಕದ ರಾಜನಾಗಿ ವಿರಾಜಿಸುತ್ತಿರುವನು. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೇ, ಸುತಳ ಲೋಕದ ಕೆಳಗಿನ ಬಿಲಕ್ಕೆ ತಳಾತಳ ಎಂದು ಹೇಳುತ್ತಾರೆ. ಅಲ್ಲಿ ದಾನವರಾಜ ಮಯನು ವಾಸಿಸುತ್ತಾನೆ. ಈ ಮಹಾದೈತ್ಯನು ತ್ರಿಪುರ ಎಂಬ ನಗರದ ಒಡೆಯನಾಗಿದ್ದನು. ಮೂರು ಲೋಕಗಳನ್ನು ರಕ್ಷಿಸಲಿಕ್ಕಾಗಿ ಭಗವಾನ್ ಶಂಕರನು ಇವನ ಮೂರು ಪುರಗಳನ್ನು ಸುಟ್ಟು ಇವನನ್ನು ಇಲ್ಲಿ ಇರುವ ವ್ಯವಸ್ಥೆ ಮಾಡಿಕೊಟ್ಟನು. ದೇವಾಧಿದೇವ ಭಗವಾನ್ ಶಂಕರನ ಕೃಪೆಯಿಂದ ಇವನಿಗೆ ಇಲ್ಲಿ ಸುಖಮಯ ರಾಜ್ಯವು ಪ್ರಾಪ್ತವಾಗಿದೆ. ಇವನು ಮಾಯಾವಿಗಳ ಗುರು ಆಗಿದ್ದಾನೆ. ಇವನಿಗೆ ಅನೇಕ ಪ್ರಕಾರದ ಮಾಯಾ ಸಂಬಂಧಿ ವಿಜ್ಞಾನವು ಚೆನ್ನಾಗಿ ತಿಳಿದಿದೆ. ಸಮಸ್ತ ಕಾರ್ಯಗಳಲ್ಲಿ ಸಿದ್ಧಿಯನ್ನು ಪಡೆಯುವ ಇಚ್ಛೆಯಿಂದ ಭಯಂಕರ ದಾನವರು ನಿರಂತರ ಇವನನ್ನು ಸಮ್ಮಾನ ಸತ್ಕಾರ ಮಾಡುತ್ತಾರೆ. ಈ ತಳಾತಳದ ಕೆಳಗೆ ಪರಮ ಪ್ರಸಿದ್ಧ ಮಹಾತಳ ಎಂಬ ಬಿಲವಿದೆ. ಈ ಬಿಲದಲ್ಲಿ ಕದ್ರುವಿನ ವಂಶಜರಾದ ಕ್ರೋಧವಶ ಆದಿ ಸರ್ಪಗಳು ಇರುತ್ತವೆ. ನಾರದನೆ, ಈ ಸರ್ಪಗಳಿಗೆ ಅನೇಕ ಹೆಡೆಗಳಿರುತ್ತವೆ. ಇವುಗಳಲ್ಲಿ ಪ್ರಧಾನ ಸರ್ಪಗಳ ಹೆಸರನ್ನು ತಿಳಿಸುವೆನು. ಕುಹಕ, ತಕ್ಷಕ, ಸುಷೇಣ, ಕಾಲಿಯ ಇವರಿಗೆ ದೊಡ್ಡ ದೊಡ್ಡ ಹೆಡೆಗಳಿರುತ್ತವೆ. ಇವರ ಶರೀರದಲ್ಲಿ ಅಸೀಮ ಶಕ್ತಿ ಇರುತ್ತದೆ. ಇವರು ಬಹಳ ಭಯಾನಕರಾಗಿರುತ್ತಾರೆ. ಇವರ ಜಾತಿಯು ಭಯಂಕರವಾಗಿದೆ. ಪಕ್ಷಿರಾಜ ಗರುಡನಿಂದ ಇವರು ಸಾಧಾರಣವಾಗಿ ಉದ್ವಿಗ್ನರಾಗಿರುತ್ತಾರೆ. ಇವರೆಲ್ಲರೂ ಬಗೆ ಬಗೆಯ ಕ್ರೀಡೆಗಳನ್ನು ರಚಿಸುವ ಕಲೆಯನ್ನು ತಿಳಿದಿರುತ್ತಾರೆ. ತಮ್ಮ ಪತ್ನಿಯರ, ಪುತ್ರರ, ಸುಹೃತ್ ಸಂಬಂಧಿಗಳ ಜೊತೆಗೆ ಸದಾ ಆನಂದಮಗ್ನರಾಗಿ ಇವರು ವಿಹರಿಸುತ್ತಾರೆ. ಈ ಮಹಾತಳದ ಕೆಳಗಿನ ಬಿಲವನ್ನು ರಸಾತಳ ಎಂದು ಹೇಳುತ್ತಾರೆ. ಈ ಲೋಕದಲ್ಲಿ ಬಹಳಷ್ಟು ದೈತ್ಯರು ವಾಸಿಸುತ್ತಾರೆ. ಫಣಿ ಎಂಬ ವಿಖ್ಯಾತ ದಾನವರ ವಸತಿ ಇಲ್ಲಿದೆ. ಈ ದಾನವರು ನಿವಾತ ಕವಚ, ಹಿರಣ್ಯಪುರವಾಸಿ ಮತ್ತು ಕಾಲೇಯ ಹೆಸರುಗಳಿಂದ ಪ್ರಸಿದ್ಧರಾಗಿದ್ದಾರೆ. ಇವರಿಗೆ ದೇವತೆಗಳೊಂದಿಗೆ ಸದಾ ಶತ್ರುತ್ವ ಇರುತ್ತದೆ.
ಹುಟ್ಟಿನಿಂದಲೇ ಇವರು ಮಹಾಪರಾಕ್ರಮಿಗಳಾಗಿರುತ್ತಾರೆ. ಇವರಲ್ಲಿ ಅಸೀಮ ಸಾಹಸವಿರುತ್ತದೆ. ಆದರೆ ಅಖಿಲ ಜಗತ್ತಿನ ಸ್ವಾಮಿ ಭಗವಾನ್ ಶ್ರೀಹರಿಯ ತೇಜದಿಂದ ಇವರ ಶಕ್ತಿಯು ಕುಂಠಿತವಾಗಿರುತ್ತದೆ. ಆದ್ದರಿಂದ ಬಿಲದಲ್ಲಿ ಮಲಗಿದ್ದ ಸರ್ಪಗಳಂತೆ ಇವರು ಸದಾ ತಮ್ಮ ಲೋಕದಲ್ಲಿ ಅಡಗಿರುತ್ತಾರೆ. ಇಂದ್ರನ ಓರ್ವ ದೂತಿಯ ಹೆಸರು ಸರಮ ಎಂದಿದೆ. ಆಕೆಯು ಬಹಳಷ್ಟು ಮಂತ್ರಗಳನ್ನು ಆವಿಷ್ಕಾರ ಮಾಡಿದ್ದಳು. ಆ ಮಂತ್ರಗಳ ಪ್ರಭಾವದಿಂದ ಬಹಳಷ್ಟು ಅಸುರರು ಮಹಾ ದುಃಖವನ್ನು ಭೋಗಿಸಿರುವರು. ಈ ಮಾತನ್ನು ನೆನೆದು ಈ ಜನರು ಸದಾ ಭಯಭೀತರಾಗಿರುತ್ತಾರೆ. ನಾರದನೆ, ಈ ರಸಾತಳದ ಕೆಳಗೆ ಪಾತಾಳ ಲೋಕವಿದೆ. ನಾಗಲೋಕದ ಸ್ವಾಮಿ ಬಹಳಷ್ಟು ಸರ್ಪಗಳು ಇಲ್ಲಿ ವಾಸಿಸುತ್ತಾರೆ. ಇವರಲ್ಲಿ ವಾಸುಕಿ ಎಲ್ಲರಿಗೆ ಪ್ರಧಾನನೆಂದು ತಿಳಿಯಲಾಗಿದೆ. ಇವರ ಹೆಸರು ಇಂತಿವೆ: ಶಂಖ, ಕುಲಿಕ, ಶ್ವೇತ, ಧನಂಜಯ, ಮಹಾಶಂಖ, ಧೃತರಾಷ್ಟ್ರ, ಶಂಖಚೂಡ, ಕಂಬಲ, ಅಶ್ವತರ ಮತ್ತು ದೇವದತ್ತ. ಇವರಿಗೆ ದೊಡ್ಡ ದೊಡ್ಡ ಹೆಡೆಗಳಿರುತ್ತವೆ. ಇವುಗಳು ಕ್ರೋಧಿಗಳು, ಮಹಾವಿಷಧರರು ಆಗಿರುತ್ತಾರೆ. ಇವುಗಳಲ್ಲಿ ಎಷ್ಟೋ ಸರ್ಪಗಳು ಐದು, ಏಳು, ಹತ್ತು, ನೂರು, ಸಾವಿರ ಹೆಡೆಗಳಿಂದ ಶೋಭಿಸುವವು. ಇವುಗಳ ಮಸ್ತಕದ ಮಣಿಗಳು ಸದಾ ಹೊಳೆಯುತ್ತಾಗಿರುತ್ತವೆ. ದೇವರ್ಷಿಯೇ, ಆ ಸರ್ಪಗಳು ತಮ್ಮ ಮಣಿಗಳ ತೇಜದಿಂದ ಪಾತಾಳದ ಘೋರ ಅಂಧಕಾರವನ್ನು ನಾಶ ಮಾಡಿಬಿಡುತ್ತವೆ. ಕ್ರೋಧದಿಂದ ಅವರ ಶರೀರಗಳು ಸದಾ ಉರಿಯುತ್ತಿರುತ್ತವೆ. ನಾರದನೆ, ಈ ಪಾತಾಳ ಲೋಕದ ಕೆಳಗೆ ಮೂವತ್ತು ಸಾವಿರ ಯೋಜನಗಳ ದೂರದಲ್ಲಿ ಭಗವಾನ್ ಶ್ರೀಹರಿಯ ಒಂದು ತಾಮಸಿ ಕಲೆಯು ವಿರಾಜಿಸುತ್ತಿದೆ. ಸಮಸ್ತ ದೇವತೆಗಳಿಂದ ಸುಪೂಜಿತ ಈ ಕಲೆಯನ್ನು ಅನಂತ ಎಂದು ಹೇಳುತ್ತಾರೆ. ಈ ನಿತ್ಯ ಕಲೆಯು ಅಹಂಕಾರ ರೂಪಿ ಇರುವುದರಿಂದ ದೃಶ್ಯ ಮತ್ತು ದೃಶ್ಯವನ್ನು ಸೆಳೆದು ಒಂದಾಗಿಸುವ ವಿಶೇಷತೆ ಇದೆ. ಆದ್ದರಿಂದ ಇದನ್ನು ಸಂಕರ್ಷಣ ಎಂದು ಹೇಳುತ್ತಾರೆ. ಇವನು ಸಹಸ್ರ ಮಸ್ತಕಗಳಿಂದ ಶೋಭಿಸುವ ಭಗವಾನ್ ಶೇಷನಾಗಿರುವನು. ಇವನನ್ನು ಅನಂತನೆಂದು ಹೇಳಲಾಗುತ್ತದೆ. ಇವನ ಮಸ್ತಕದಲ್ಲಿ ನೆಲೆಸಿದ ಈ ಗೋಲಾಕಾರ ಭೂಮಂಡಲವು ಸಾಸಿವೆಯ ಕಾಳಿನಂತೆ ಕಂಡುಬರುತ್ತದೆ. ಸಮಯಕ್ಕೆ ಸರಿಯಾಗಿ ಈ ಪ್ರಭುವಿನ ಮನಸ್ಸಿನಲ್ಲಿ ಜಗತ್ತಿನ ಸಂಹಾರದ ಇಚ್ಛೆ ಉತ್ಪನ್ನವಾದಾಗ ಇವನ ಹುಬ್ಬುಗಳಿಂದ ಸಂಕರ್ಷಣ ಎಂಬ ರುದ್ರನು ಪ್ರಕಟನಾಗುತ್ತಾನೆ. ಹನ್ನೊಂದು ರುದ್ರರಿಂದ ಸುಶೋಭಿತವಾದ ಈ ಅವನ ಒಂದು ಇದು ಇದು ಒಂದು ವ್ಯೂಹವಾಗಿದೆ. ಈ ರುದ್ರರು ಮೂರು ನೇತ್ರಗಳಿಂದ ಶೋಭಿಸುತ್ತಾರೆ. ಇವರು ಮೂರು ಮೊನೆಗಳುಳ್ಳ ತ್ರಿಶೂಲವನ್ನು ಕೈಯಲ್ಲಿ ಹಿಡಿದುಕೊಂಡು ನಿಂತಿರುತ್ತಾರೆ. ಇವರ ಶಕ್ತಿಗೆ ಸೀಮೆಯೇ ಇಲ್ಲ. ಮಹಾಭೂತರ ಅರ್ಥಾತ್ ಸಮಸ್ತ ಜಗತ್ತನ್ನು ಸಂಹರಿಸುವುದೇ ಇವರ ಮುಖ್ಯ ಉದ್ದೇಶವಾಗಿರುತ್ತದೆ. ಮುನಿಯೇ, ಭಗವಾನ್ ಶೇಷನಾಗನ ಎರಡು ಚರಣ ಕಮಲಗಳ ನಖಗಳು ಕೆಂಪು ಮಣಿಗಳಂತೆ ಪರಮ ಸುಂದರವಾಗಿವೆ. ಬಹಳಷ್ಟು ನಾಗರಾಜರು ಏಕಾಂತ ಭಕ್ತಿಯಿಂದ ಭಾವಿತರಾಗಿ ಪ್ರಧಾನ ನಾಗಗಳೊಂದಿಗೆ ಭಗವಾನ್ ಶೇಷನ ಚರಣಗಳಲ್ಲಿ ಮಸ್ತಕವನ್ನು ಚಾಚಿ ಪ್ರಣಾಮ ಮಾಡುತ್ತಾ ಇರುತ್ತಾರೆ. ಆಗ ಅವರಿಗೆ ಭಗವಂತನ ಮಣಿಮಯ ನಖಗಳಲ್ಲಿ ತಮ್ಮ ಮಣಿ ನಿರ್ಮಿತ ಕುಂಡಲಗಳಿಂದ ಪ್ರಕಾಶಿಸುವ ಮುಖ ಹಾಗೂ ಸುಂದರ ಕಪೋಲಗಳು ಕಂಡುಬರುತ್ತವೆ. ಅಲ್ಲಿ ನಾಗರಾಜರ ಅನೇಕ ಕುಮಾರಿಯರು ಎದ್ದು ಅವನ ಸುಂದರ ಅಂಗಕಾಂತಿಯನ್ನು ಹೆಚ್ಚಿಸುತ್ತಾ ಇರುತ್ತಾರೆ. ಅವನ ಭುಜಗಳು ಸಾಕಷ್ಟು ಉದ್ದ, ದಪ್ಪ, ಸುಂದರ, ಸ್ವಚ್ಛ ಹಾಗೂ ಮನೋಹರವಾಗಿರುತ್ತವೆ. ಅವುಗಳಿಂದ ಅವರು ಪರಮ ಸುಶೋಭಿತನಾಗಿ ಅತ್ತ ಇತ್ತ ತಿರುಗುತ್ತಾ ಇರುತ್ತವೆ. ಚಂದನ, ಅಗರು, ಕಸ್ತೂರಿಯ ಲೇಪನದಿಂದ ಅವರು ತನ್ನ ಶರೀರವನ್ನು ಅಲಂಕರಿಸಿಕೊಳ್ಳುವನು. ಅವರು ಭಗವಾನ್ ಶೇಷನ ಕೃಪಾಪೂರ್ಣ ನೋಟ ಮತ್ತು ಅವನ ಆಶೀರ್ವಾದದ ಆಸೆಯನ್ನಿರಿಸಿಕೊಂಡು ಅಲ್ಲಿ ವಾಸಿಸುತ್ತಾರೆ. ಭಗವಾನ್ ಅನಂತನ ಹೃದಯ ಅತ್ಯಂತ ಉದಾರವಾಗಿದೆ. ಅವನ ಬಲ ಮತ್ತು ಪರಾಕ್ರಮವನ್ನು ಅಳೆಯಲಾಗುವುದಿಲ್ಲ. ಆ ಆದಿದೇವ ಪರಮ ತೇಜಸ್ವಿ ಪ್ರಭುವಿನಲ್ಲಿ ಅನಂತ ಗುಣಗಳು ಇವೆ. ಜಗತ್ತಿನ ಕಲ್ಯಾಣ ಮಾಡಲಿಕ್ಕಾಗಿ ಅವನು ಅಮರ್ಷ ಮತ್ತು ಕ್ರೋಧದ ವೇಗವನ್ನು ದೂರಗೊಳಿಸಿರುವನು. ಇಂತಹ ಮಹಾಶಕ್ತಿಯ ಪರಮ ಆಶ್ರಯ ಭಗವಂತನು ಅಲ್ಲಿ ವಿರಾಜಿಸುತ್ತಿರುವನು. ದೇವತೆಗಳೆಲ್ಲರೂ ಅವನ ಉಪಾಸನೆಯಲ್ಲಿ ಮುಳುಗಿರುತ್ತಾರೆ. ದೇವತೆಗಳು, ಸಿದ್ಧರು, ಅಸುರರು, ನಾಗಗಳು, ವಿದ್ಯಾಧರರು, ಗಂಧರ್ವರು, ಮುನಿಗಳು ಹೀಗೆ ನಿರಂತರ ಅವನನ್ನು ಧ್ಯಾನಿಸುತ್ತಾರೆ. ಅವನ ನೇತ್ರಗಳು ಪ್ರೇಮ ಮದದಿಂದ ಮುಗ್ಧ ಹಾಗೂ ವಿಹ್ವಲವಾಗಿ ಇರುತ್ತವೆ. ತನ್ನ ಅಮೃತಮಯ ವಾಣಿಯಿಂದ ದೇವತೆಗಳನ್ನು ಹಾಗೂ ತನ್ನ ಪಾರ್ಷದರನ್ನು ಪರಮ ಸಂತುಷ್ಟಗೊಳಿಸುವುದು ಆ ಪ್ರಭುವಿನ ಸ್ವಭಾವವೇ ಆಗಿದೆ. ಅವನು ಕೊರಳಲ್ಲಿ ವೈಜಯಂತಿ ಮಾಲೆಯನ್ನು ಧರಿಸಿರುವನು. ಆ ಮಾಲೆಯು ಎಂದೂ ಬಾಡದೇ ಇರುವ ತುಳಸಿಯ ನಿರ್ಮಲ ನವದಲಗಳಿಂದ ಸುಶೋಭಿತವಾಗಿವೆ ಮತ್ತು ಭೃಂಗಗಳ ತಂಡವು ತಮ್ಮ ಮಧುರ ಗುಂಜಾರವದಿಂದ ಸದಾ ಅದರ ಶೋಭೆಯನ್ನು ಹೆಚ್ಚಿಸುತ್ತವೆ. ಆ ದೇವಾಧಿದೇವ ಭಗವಾನ್ ಶೇಷನು ನೀಲಿ ಬಣ್ಣದ ವಸ್ತ್ರವನ್ನು ತೊಟ್ಟಿರುವನು. ಕೇವಲ ಒಂದು ಕಿವಿಯಲ್ಲಿ ಕುಂಡಲವನ್ನು ಧರಿಸುತ್ತಾನೆ. ಅವನ ಅವಿನಾಶಿ ಅತ್ಯಂತ ವಿಶಾಲ ಭುಜಗಳು ಮೃದುವಾದ ಹೆಗಲ ಮೇಲೆ ಶೋಭಿಸುತ್ತವೆ. ಈ ಭಗವಾನ್ ಶೇಷನು ಪರಮ ಪ್ರಧಾನ ದೇವತೆಯಾಗಿದ್ದಾನೆ. ಅವನ ಹೃದಯ ಅತ್ಯಂತ ಉದಾರವಾಗಿದೆ. ಸುವರ್ಣಮಯ ಪೃಥಿವಿಯು ಇವನ ಮೇಲೆ ಮತ್ತ ಗಜದ ಬೆನ್ನಿನ ಮೇಲೆ ಅಂಬಾರಿ ಏರುವಂತೆ ಶೋಭಿಸುತ್ತದೆ ಎಂದು ಶ್ರೇಷ್ಠ ಪುರುಷರು ಹೇಳುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.